Welcome back to my YouTube channel. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, please ಸಬ್ಸ್ಕ್ರೈಬ್. ನಂಗೆ ಗೊತ್ತು ನನ್ನ ಸಬ್ಸ್ಕ್ರೈಬರ್ಸ್ಗೆ ಬೇಜಾರು ಮಾಡಿದ್ದೀನಿ ಅಂತ, because long ಗ್ಯಾಪಲ್ಲಿ ವೀಡಿಯೋಸ್ ಹಾಕ್ತಾ ಇದ್ದೀನಿ, ವೀಡಿಯೋಸ್ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತಾ ಇಲ್ಲ. ಹಾಗೆ ಲಾಸ್ಟ್ ವೀಡಿಯೋಗೊಬ್ಬರು ಕಮೆಂಟ್ ಕೂಡ ಮಾಡಿದ್ದೀರಾ, ನಿಮ್ಮನ್ನ ನಂಬ್ಕೊಂಡು ವೆಯ್ಟ್ ಲಾಸ್ ಜರ್ನಿ ಶುರು ಮಾಡ್ದವ್ರ ಗತಿ ಅಷ್ಟೇ ಅಂತ. ಸೊ ಆ ರೀಸನಿಗೆ ನಾನು ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ಇಲ್ಲ, ಆ ವೀಡಿಯೋಸ್ ಹಾಕ್ತು ಅಂದರೆ ಕಂಟಿನ್ಯೂಸ್ ಆಗಿ ಹಾಕಬೇಕು, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಹಾಕಬಾರ್ದು ಅಂತ. ಸೊ ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಸ್ ಇತ್ತು, ಸೋದರ ಮಾವನ ಮದುವೆ ಇತ್ತು, ಅದು ಮುಗಿಸ್ಕೊಂಬಿಡೋಣ, ಮುಗಿಸ್ಕೊಂಡ್ರೆ ನನಗೆ ಕಂಟಿನ್ಯೂಸ್ ಆಗಿ ಹಾಕೋಕ್ಕೆ ಟೈಮೂ ಆಗುತ್ತೆ, ನನಗೆ ಟೈಮ್ ಕೊಟ್ಕೊಬೋದು ಅಂತ ಇಷ್ಟು ದಿನ ನಾನು ಯಾವುದೇ ಥರ ವೀಡಿಯೋಸ್ ಹಾಕ್ತಾ ಇರಲಿಲ್ಲ. So finally back to routine ಆಗಿದ್ದೀನಿ. ಬೆಳಗ್ಗೆ ಎದ್ದು ಬಿಸಿನೀರು ಕುಡ್ದೆ, ಬಿಸಿನೀರು ಕುಡ್ದಿದ್ದೆ ತಡ ವಾಕ್ ಶುರು ಮಾಡಿದ್ದೀನಿ. ಅರೌಂಡ್ ಮಾರ್ನಿಂಗೇನೆ ನಾನು 8000 ಸ್ಟೆಪ್ಸ್ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ಮಾರ್ನಿಂಗ್ ಟು ಈವ್ನಿಂಗ್ ನಾನು ನೈಟ್ ತನಕ ವಾಕ್ ಮಾಡೋದಿಲ್ಲ, ಟೈಮ್ ಆಗ್ತಾಯಿಲ್ಲ. ಹಾಗಾಗಿ ವಾಕ್ ಆದಮೇಲೆ ನಾನಂತೂ ಡೈರೆಕ್ಟಾಗಿ ಸೊಪ್ಪು ಕಾಳು ಹಾಕಿದ್ದೀನಿ, ಅದ್ರ ಹತ್ರ ಹೋಗ್ಬಿಡ್ತೀನಿ, ಯಾವ್ಯಾವ ಸೊಪ್ಪು ಚೆನ್ನಾಗಿ ಬಂದಿದೆಯಾ ಅಥವಾ ಹುಳು ಏನಾದ್ರು ಬೀಳ್ತಾ ಇದೆಯಾ ಅಂತ. ಸೊ ಮೆಂತ್ಯ ಸೊಪ್ಪು, ಇದೆಲ್ಲ ಮೂಲಂಗಿ, ಹಾಗೆ ಪಾಲಕ್ ಸೊಪ್ಪು ಬಂದಿದೆ, ಒಂದು ಸೀಬೆಹಣ್ಣು ಕೂಡ ಚೆನ್ನಾಗಿ ಬಿಟ್ಟಿದೆ, ತೈವಾನ್ ಸೀಬೆ, ಅದಕ್ಕೆ ರೋಗ ಕೂಡ ಬಿದ್ದಿದೆ. 1 ವೀಕಿಂದ ಮನೇಲಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕೇರ್ ಮಾಡೋದು ಕಡಿಮೆ ಆಗೋಗಿದೆ. ಇನ್ನು ಮನೇಲೇ ಇರ್ತೀನಿ, ಹಾಗಾಗಿ ಸ್ವಲ್ಪ ಟೇಕ್ ಕೇರ್ ಮಾಡಬೇಕು. ಇದೆಲ್ಲ ಮೂಲಂಗಿ ಸ್ವಲ್ಪ ಹತ್ತತ್ರ ಹಾಕ್ಬಿಟ್ಟಿದ್ದೀನಿ. ನಾನೇನು ಅಂದ್ಕೊಂಡೆ ಎಲ್ಲದೂ ಬರಲ್ಲ ಅಂತ ಹಾಕ್ತೆ, ಬಟ್ ಎಲ್ಲದೂ ಬಂದಿದೆ. ಹೇಳ್ತಾ ಇದ್ದೆ ಮನೆಗಲ್ವ ಪರವಾಗಿಲ್ಲ ಬಿಡಿ ಅಂತ. ಹಾಗೆ ಬೆಂಡೆಕಾಯಿ ಹಾಕಿದ್ದೀನಿ, ಚೌಳಿಕಾಯಿ ಹಾಕಿದ್ದೀನಿ, ಮಧ್ಯೆ ಮಧ್ಯೆ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಂಡಿದ್ದೀನಿ. ಮೇಡಮ್ ಅವ್ರು ಬೆಳಿಗ್ಗೆ ಎದ್ದಿದ್ದಾರೆ, ಬೆಳಗ್ಗೆ ಎದ್ದು ಬಿಸ್ಕೆಟ್ ತಿಂತಾ ಇದ್ದಾಳೆ, ಹೊಟ್ಟೆ ಹಶ್ವಾಗಿದೆ ಅಂತ. ಅವಳಾಗೆ ಇಲ್ಲ, ಆ ಥರ ಚೇಂಜ್ ಆಗೋಗಿದೆ. ಅವಳಿಗೆ ಮೂಗು ಏಟಾಗಿದೆ. ಕಾರಲ್ಲಿ ಹೋಗ್ಬೇಕಾದ್ರೆ ಸಡನ್ನಾಗಿ ಬ್ರೇಕ್ ಹಾಕಿದ ತಕ್ಷಣ ಅವಳ ಮೂಗು ಎಸಿದಿದೆಯಲ್ಲ ಅದಕ್ಕೆ ಹೊಡೆದು ಏಟ್ ಮಾಡ್ಕೊಂಡಿದ್ದಾಳೆ. ಸೊ ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ತೊಗೊಂಡೆ, ಪನ್ನೀರ್ ತೊಗೊಂಡೆ, ಜೊತೆಗೆ ಸೌತೆಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ಇವಾಗಂತೂ ಅವರೆಕಾಯಿ ಸೀಸನ್, ಉಪ್ಪಿಟ್ಟಲ್ಲೂ ಅವರೆಕಾಯಿ, ಭಾತಲ್ಲೂ ಅವರೆಕಾಯಿ, ಪಲಾವಲ್ಲೂ ಅವರೆಕಾಯಿ, ರೊಟ್ಟೀಲಿ ಕೂಡ ಅವರೆಕಾಯಿ, ಎಲ್ಲದರಲ್ಲೂ ಅವರೆಕಾಯಿನ. ಇನ್ನು ನಮ್ಮ ಮನೆಯವ್ರಿಗಂತೂ ಅವರೆಕಾಯಿ ಇರಲೇಬೇಕು, ಇಷ್ಟ ಅವ್ರಿಗೂ. ಬಟ್ ಏನು ಗೊತ್ತಾ, ನಾನು ಬಾಂಧವ್ಯ ಹುಟ್ಟೋ ತನಕ ನಾನು ಅವರೆಕಾಳೇ ತಿಂದಿಲ್ಲ, ಅವರೆಕಾಯಿ ತಿಂತಾನೂ ಇರಲಿಲ್ಲ, ಮುಟ್ಟುತ್ತಾನೂ ಇರಲಿಲ್ಲ. ಯಾಕೆಂತಂದರೆ ನನಗೆ ಅಲರ್ಜಿ ಆಗೋದು, ಅದು ತಿಂದ ತಕ್ಷಣ ರಿಯಾಕ್ಷನ್ ಆಗೋಗ್ಬಿಡೋದು. ಬಟ್ ನಾನು ಯಾವಾಗ ಡಯಟ್ ಅಂತ ಶುರು ಮಾಡಿದೆ ಆವಾಗಿಂದ ಅವರೆಕಾಯಿ ತಿಂದರೆ ನನಗೇನೂ ಆಗೋಲ್ಲ. ಅದೊಂದು ಪ್ಲಸ್ ಪಾಯಿಂಟ್ ನನಗೆ ಇವಾಗ ಈ ಡಯಟಿಂದ, ಅವರೆಕಾಯಿ ತಿನ್ಬೋದು ಅಂತ. ನಮ್ಮ ಅಮ್ಮಗೆ ಸರಿ ಕಟಾಗಿ ಕೊಟ್ಟಿದ್ದೀನಿ, ಅವರೆಕಾಳು ಸಾಂಬಾರು ಮಾಡ್ತು ಅಂದರೆ ನನಗೆ ನೀರು ಸಾಂಬಾರಾದರೂ ಮಾಡಿಟ್ಬಿಡೋರು, ಬಿಲ್ಕುಲ್ ತಿಂತಾ ಇರಲಿಲ್ಲ. ಇವಾಗ ಅದೇ ಫೇವ್ರೇಟ್ ಆಗೋಗಿದೆ. ಮಧ್ಯಾಹ್ನಕ್ಕೂ ಅದೇ ಅವರೆಕಾಯಿ ಉಪ್ಪಿಟ್ಟು ಇತ್ತು, ಜಾಸ್ತಿ ಮಾಡಿಬಿಟ್ಟಿದ್ದೆ, ಸೊ ಅದೇ ತೊಗೊಂಡೆ. ಜೊತೆಗೆ ಕಬಲ್ ಕಡಲೆ ತೊಗೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ, ಕುಕುಂಬರ್ ತೊಗೊಂಡಿದ್ದೀನಿ. ನಮ್ಮ ಮೇಡಮ್ ಅವ್ರು ಬಂದಿದ್ದಾರೆ ನನ್ನ ತಟ್ಟೆಲಿ ಕುಕುಂಬರ್ ಕದಿಯೋಕ್ಕೆ. ಬಾಂಧವ್ಯಂಗೆ ಸೌತೆಕಾಯಿ ಅಂದರೆ ಸಖತ್ ಇಷ್ಟ, ನನಗಿನ್ನ ಚೆನ್ನಾಗಿ ಇಷ್ಟಪಡ್ತಾಳೆ ಸೌತೆಕಾಯಿನ. ಪ್ರತಿ ಊಟ ತಿಂಡಿ ನಾನು ತಟ್ಟೆಲಿತ್ತು ಅಂತಂದರೆ ಅದು ಅವಳು ತೊಗೊಂಡು ತಿಂದೇ ತಿಂತಾಳೆ. ಕುಕುಂಬರ್ ಮತ್ತು ಮೊಸರು ತಿಂತಾ ಇದ್ದಾಳೆ.
ತುಂಬ ಜನ ಹೇಳ್ತಾರೆ ಬಾಂಧವ್ಯಂಗೆ ಹೇಗೆ ಅಭ್ಯಾಸ ಮಾಡಿದ್ರಿ ಅಂತ. ಅವಳು ಊಟ ತಿಂಡಿ ಅಂದರೆ ತುಂಬ ಇಷ್ಟಪಡ್ತಾಳೆ ಆ್ಯಂಡ್ ಹೊರಗಡೆ ಔಟ್ಸೈಡ್ ಫುಡ್ ಕೂಡ ತಿಂತಾಳೆ. ನೋಡಿ ಕಳ್ಳಿ ನೀಟಾಗಿ ನಾನು ತೊಗೊಬಂದಿರೋ ಕುಕುಂಬರ ತಗೊಳ್ತಾ ಇದ್ದಾಳೆ. ಹಾಗೇನು ಪುನಃ ನಾನು ಕಟ್ ಮಾಡಿ ಹಾಕ್ಕೊಂಡೆ.
ತೆಗಿಯಮ್ಮ.
ಯಾಕಮ್ಮ
ಬಿಸ್ಕೆಟ್ ತಂದು.
ಬಿಸ್ಕೆಟ್ ತರ್ತೀರಾ? ಎಷ್ಟು ತರ್ತೀರಾ?
ತೆಗಿ.
ಅಪ್ಪ ಬರ್ತಿಲ್ಲ, ಲಾಕ್ ಹಾಕ್ಬಿಟ್ಟಿದ್ದೀನಿ.
ಏಯ್.
ಏಯ್ ಸ್ಲಿಪ್ಪರ್ ಹಾಕೊಬೇಕು.
ಶಿವ ಕಂಡರ್ತೀವ.
ನಾಯಿದ್ರೆ ಮೂಗ್ ತೋರ್ಸು ನಿಂದು ಮೂಗು. ಬಾಯ್ಲಿ ಬಾಯ್ಲಿ ಬಾಯ್ಲಿ, ಮೂಗ್ ನೋಡ್ತೀನಿ ಬಾಯ್ಲಿ, ಮೂಗ್ ನೋಡ್ತೀನಿ ಬಾಯ್ಲಿ. ಮೂಗೇನಾಯ್ತು ನಿಂದು? ಎಷ್ಟು ಚಂದ ಇರೋ ಮೂಗು ಹಾಳು ಮಾಡ್ಕೊಂಡಿದ್ಯಾ. ಹೋಗು ಸುಬ್ಬಿ. ಅವಳು ಬಿಸ್ಕೆಟ್ ತರ್ಬೇಕಂತೆ, ನಾಯಿಗಳು ಬರ್ತಿದೆ, ಹುಷಾರಾಗಿ ನೋಡ್ಕೊಂಡು ಹೋಗು. ಕಂದ ಇರೋ ಬಾಯ್ ಕಡೆ. ಸೊ ಈವ್ನಿಂಗ್ ಟೈಮ್ ಆಗಿತ್ತು, ಟೀ ಟೈಮ್ ಆಗಿದೆ. ನಾನು ಮಸಾಲೆ ಟೀ ರೆಡಿ ಮಾಡ್ಕೊಂಡಿದ್ದೀನಿ, ಜೊತೆಗೆ ಪೀನಟ್ಸ್ ಕೂಡ ರೆಡಿಯಾಗಿದೆ. ಮೇಡಮ್ ಅವ್ರು ರೋಡ್ ಮಧ್ಯೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ನಾನು ಬರಲ್ಲ ಅಂತ ಒಂದೇ ಮಾತು, ಹಾಗೇನು ಅವಳು ಓಡ್ ಬಂದಾಯ್ತು ಅನ್ನೋ ಹತ್ರ. ನನಗೆ ತುಂಬ ಭಯ ಪಡ್ತಾಳೆ ಅವಳು. ಅವ್ರ ಅಪ್ಪಂಗಂತೂ ಬಿಲ್ಕುಲ್ ಭಯನೇ ಪಡಲ್ಲ. ಸೊ ಸ್ನಾನ ಆಗಿ ಪೂಜೆ ಆಗಿ ಟೀ ಟೈಮ್. ಹಾಗೆ ಟೀ ಜೊತೆ ನಾನು ಪೀನಟ್ಸ್ ಕೂಡ ತೊಗೊಂಡಿದ್ದೀನಿ. ಸೊ ಪೀನಟ್ಸ್ ಬಂದು ಒಳ್ಳೆ ಫ್ಯಾಟ್ ಇದೆ, ಹಾಗೆ ಸ್ವಲ್ಪ ಪ್ರೋಟೀನ್ ಕೂಡ ಇದೆ. ಹಾಗಾಗಿ
ಚಕ್ ಅಂತ ಮಣ್ಣು ಹಾಕಿ ಹಿಂಗೆ ಮಾಡಿ ಚಕ್ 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 ಅಂತ ಹಿಂಗ ಆಸಿ.
ಏನು ಮಾಡ್ತಾ ಇದೀಯಾ ಸ್ಲಿಪ್ಪರಲ್ಲಿ? ಯಪ್ಪ ದೇವ್ರೆ, ಬ್ಯಾಡ್ ಗಲ್ ಆಗಿದೀಯ ನೀನು ಮಂದವ್ಯ.
ನಾನು ಕುಚು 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 ಕೋ ಮಾಡಕ್ ಬರಲ್ಲ.
ಹಂಗಂದ್ರೆ ಏನು?
ಕೆಲಸ.
ಕೆಲಸ ಮಾಡ್ತಾ ಇದೀಯಾ? ಎಷ್ಟು ಸ್ಯಾಲ್ರಿ ನಿಮಗೆ?
ಸ್ಲಿಪ್ಪರೆಲ್ಲ ಡಟ್ಟಿ ಮಾತಾಡಿನಿ.
ಯಾರು ಕ್ಲೀನ್ ಮಾಡ್ತಾರೆ ಸ್ಲಿಪ್ಪರ್ ಎಲ್ಲ ಡಟ್ಟಿ ಮಾಡಿದ್ರೆ?
ನಾನೇ ಕ್ಲೀನ್ ಮಾಡಲ್ಲ.
ಹೌದಾ? ಹಳ್ಳಿಗಳ ಕಡೆ ಆನ್ ಟೈಮ್ ನೀರು ಬಿಡೋದೇ ಇಲ್ಲ, ಯಾವಾಗ ಬೇಕು ಅವ್ರ ಇಷ್ಟ ಯಾವಾಗಿರುತ್ತೆ ಅವಾಗ ಬಿಟ್ಬಿಡ್ತಾರೆ. ಅರೌಂಡ್ 8, 7:30 ನೀರು ಬಿಟ್ಟಾಗ. ಸೊ ಆ ಟೈಮಲ್ಲಿ ಹೋಗಿ ನಾನು ನೀರು ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ನಾಳೆ ನಾಳೆ ನೀರಿರಲ್ಲ, 2 ದಿನಕ್ಕೊಂದು ಸಲ ಬಿಡ್ತಾರೆ. ಸೊ ಡ್ರಮ್ಮೆಲ್ಲ ತುಂಬಿಸಿ ಗಿಡಗಳಿಗೆ ನೀರು ಹಾಕಬೇಕಾಗಿತ್ತು, ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ಮೇಡಮ್ ಅವ್ರು ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅಮ್ಮ ಕತ್ತಲೆ ಆಗಿದೆ, ಇಷ್ಟೊತ್ತಲ್ಲಿ ನೀರು ಹಾಕ್ಬೇಕಾ ಅಂತ ಇದ್ಲು. ಬಟ್ ಏನು ಮಾಡೋದು, ಹಾಕ್ಲೇಬೇಕಲ್ಲ. ನೀರು ಹಾಕ್ಕೊಂಡು ಅವಳನ್ನ ಮೇಂಟೈನ್ ಮಾಡಿಕೊಂಡು ಜೊತೆಗೆ ಅಡುಗೆ ಕೂಡ ಮಾಡ್ಕೊಬೇಕಿತ್ತು. ಹಾಗೆ ನಾನು ಬೀಟ್ರೂಟ್ ಚಪಾತಿ ಮಾಡೋಣ ಅಂತ ಬೀಟ್ರೂಟ್ ಹಾಕಿ ಸ್ವಲ್ಪ ಚಪಾತಿ ಮಾಡಿಟ್ಟಿದ್ದೀನಿ. ಆ್ಯಕ್ಚುಲಿ ಅದು ನನಗೆ ಪಾಪ ಇಬ್ಬರಿಗೇ. ಜೊತೆಗೆ ಪ್ರೋಟೀನ್ ಬೇಕಲ್ಲ, ಪ್ರೋಟೀನಿಗೆ ನಾನು ಸೋಯಾ ಚಂಕ್ಸ್ನ ಬಾಯ್ಲ್ಡ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಏನು ರೆಸಿಪಿ ಮಾಡ್ತೀನಿ ಅಂದರೆ ಸಿಂಪಲಾಗಿ ಜಸ್ಟ್ 15 ಮಿನಿಟ್ಸಲ್ಲಿ ಆಗುವಂಥ ರೆಸಿಪಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಕುಕ್ಕರಿಗೆ ಇದ್ಕಿದ ಬೇಳೆ ಮತ್ತು ದಂಟಿನ ಸೊಪ್ಪು ನಮ್ಮ ಮನೇಲೇ ಬೆಳೆದಿರೋಂಥ ಸೊಪ್ಪು ಮತ್ತು ಟೊಮೆಟೊ ಹಾಕಿ ಒಂದು ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಚೆನ್ನಾಗಿ ಬೆಂದಿರೋ ಥರ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆ ಹಾಕಬೇಕಲ್ಲ, ಸೊ ಜಸ್ಟ್ ನಾನು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ತೆ, ಜೀರಿಗೆ ಸಾಸಿವೆ ಹಾಕ್ತೆ, ಬೆಳ್ಳುಳ್ಳಿ ಹಾಕ್ತೆ, ಇದ್ಕಿದ ಬೇಳೆ ಸೊಪ್ಪಿಂದು ಚೆನ್ನಾಗಿ ಬೇಯಿಸಿರುವಂಥದ್ದು ಪಲ್ಯಕ್ಕೆ ಹಾಕಿದ್ದೀನಿ. ಜೊತೆಗೆ ನಾನು ಇಲ್ಲಿ ಜಸ್ಟ್ ನಾನು ಸಾಂಬಾರು ಪೌಡ್ರು ಯೂಸ್ ಮಾಡ್ತಾಯಿದ್ದೀನಿ, ಲೈಕ್ ಪಲ್ಯಕ್ಕೆಲ್ಲ ಹಾಕುವಂಥ ಪೌಡ್ರು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದ್ರ ಜೊತೆಗೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಸೋಯಾ ಚಂಕ್ಸ್ ಏನು ಬಾಯ್ಲ್ಡ್ ಮಾಡಿರ್ತೀರಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನನಗಂತೂ ಲಿಟ್ರಲಿ ತುಂಬ ತುಂಬ ಇಷ್ಟ ಆಯಿತು ಈ ರೆಸಿಪಿ. ಯಾಕಂತಂದರೆ ಏನು ನಾನು ಪೌಡ್ರ್ ಯೂಸ್ ಮಾಡಿದ್ದೀನಿ, ಇದು ನನ್ನ ಫ್ರೆಂಡ್ ಅವ್ರ ಅಮ್ಮ ಇವಾಗ ಮಾಡ್ತಾಯಿದ್ದಾರೆ. ಲೈಕ್ ನಾನು ಅಮ್ಮ ಅಂತಲೇ ಕರೆಯೋದು ಅವ್ರನ್ನ, ಅಮ್ಮ ಮಾಡ್ತಾಯಿದ್ದಾರೆ ಇವಾಗ. ಸೊ ಸ್ಯಾಂಪಲ್ಗಾಗಿ ನನಗೆ ಕೊಟ್ಟಿದ್ದರು, ನಾನು ನಿನ್ನೆ ಟ್ರೈ ಮಾಡಿದೆ, ಸಖತ್ತಾಗಂದರೆ ಸಖತ್ತಾಗಿ ಬಂತು. ಸೊ ಹಾಗೆ ಚಪಾತಿ ಕೂಡ ರೆಡಿ ಮಾಡಿಕೊಂಡೆ, ಚಪಾತಿ ಕೂಡ ರೆಡಿಯಾಗಿದೆ. ಬಾಂದು ಈ ಕಲರ್ ನೋಡಿ, ಚಪಾತಿ ಚೆನ್ನಾಗಿಲ್ಲಮ್ಮ, ಏನು ಈ ಕಲರ್ ಮಾಡಿದ್ಯಾ ಅಂತ ಕೇಳ್ತಾಯಿದ್ಲು. ಚಪಾತಿ ಕೂಡ ರೆಡಿ ಆಯಿತು. ಆ್ಯಂಡ್ ನಾನೇನು ಸಾಂಬಾರು ಮಾಡಿದ್ದೆ ಅದು ಕೂಡ ರೆಡಿಯಾಗಿದೆ. ನಾನು ಬಾಂದಿಗೆ ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ಕೊಡ್ತೀನಿ, ಬಟ್ ಅದರೊಳಗೆ ಎಕ್ಸ್ಟ್ರಾ ತುಪ್ಪ ಕೊಡಲೇಬೇಕು, ನಂಗೆ ತುಪ್ಪ ತೊಗೊಂಬ ಇನ್ನು ಸ್ವಲ್ಪ ಅಂತ ಹೇಳೇ ಹೇಳ್ತಾಳೆ ಅವಳು. ಲೈಕ್ ಈ ಏಜಲ್ಲಿ ನಾನು ತುಪ್ಪ ಎಲ್ಲ ಕಂಟ್ರೋಲ್ ಮಾಡಲ್ಲ, ಅವಳಿಗೆ ಎಷ್ಟು ಬೇಕಷ್ಟು ಅವಳಿಗೆ ತುಪ್ಪ ಕೊಡ್ತೀನಿ. ಬಟ್ ಅವಳೇನು ಜಾಸ್ತಿ ತಿನ್ನಲ್ಲ. ಪ್ರತಿಯೊಂದು ಫುಡ್ ಏನು ತೊಗೊಳ್ತಾಳೆ, ಅನ್ನ ಆಗಲಿ ಅಥವಾ ಚಪಾತಿ ರೊಟ್ಟಿ ಇದಕ್ಕೆಲ್ಲ ತುಪ್ಪ ಬೇಕು. ನೋಡಿ ಅಂತ ಇದ್ದಾಳೆ, ನಂಗೆ ತುಪ್ಪ ಹಾಕಿಲ್ಲ, ತುಪ್ಪ ಬೇಕಷ್ಟೇ. ರೊಟ್ಟಿ ಚಪಾತಿಗೆ ಹಾಕಿದ್ದೀನಿ ಅಂದರೆ ಇಲ್ಲ, ನನಗೆ ಇಲ್ಲಿಗೆ ತುಪ್ಪ ಬೇಕು, ಅಲ್ಲಿಗೆ ಹಾಕಿಲ್ಲ ಹಾಕಮ್ಮ ಅಂತ ಹೇಳ್ತಾ ಇದ್ದಾಳೆ. ಸೊ ನೋಡಿದ್ರಲ್ಲ, ತುಂಬ ದಿನ ಆಗಿತ್ತು. ಇವನ್ ಬಾಂಧವ್ಯನ್ನು ತುಂಬ ಜನ ಮಿಸ್ ಮಾಡ್ಕೊಳ್ತಾ ಇದ್ರಿ. ಹಾಗಾಗಿ ಇನ್ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೇ ಹಾಕ್ತೀನಿ, ಇದು ನನ್ನ ಪ್ರಾಮಿಸ್. ಏನೋ ಹೇಳ್ತಾರಲ್ಲ ನ್ಯೂ ಇಯರ್ ಪ್ರಾಮಿಸ್ ಅಂತ. ಸೊ ಇನ್ಮೇಲೆ ನಾನು ವೀಡಿಯೋಸ್ ಹಾಕೇ ಹಾಕ್ತೀನಿ. ರಾತ್ರಿ ಊಟ ಆಯಿತು, ವಾಕಿಂಗ್ ಮಾಡ್ತಾಯಿದ್ದೀನಿ. ಜಸ್ಟ್ 30 ಮಿನಿಟ್ಸ್ ವರ್ಕೌಟ್ ಕೂಡ ಆಯಿತು. ವೀಡಿಯೋ ಮಾಡೋಕ್ಕಾಗಲಿಲ್ಲ because of ಬಾಂದು ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಸೊ ನನ್ನ 10,000 ಸ್ಟೆಪ್ ಕಂಪ್ಲೀಟ್ ಆಗಿದೆ ಇವತ್ತು. ನಾನು ಸ್ವಲ್ಪ ಡಯೆಟು ಹಾಗೆ ಹೀಗೆ ಮಾಡಿದ್ದೆ, ಹಾಗಾಗಿ ಫೇಸಲ್ಲಿ ಸ್ವಲ್ಪ ಪಿಂಪಲ್ಸ್ ಕೂಡ ಬಂದಿತ್ತು, ಇವಾಗ ಕ್ಲಿಯರ್ ಆಗಿದೆ. So finally back to routine. ಸಂಜೆ ಕ್ಲೈಂಟ್ಸ್ಗೆ ಪ್ಲ್ಯಾನ್ ಕಳಿಸ್ಬೇಕಾಗಿತ್ತು, ರೆಡಿ ಮಾಡಿ ಕಳಿಸ್ದೆ. ಇದಾಗಿತ್ತು ನನ್ನ ದಿನ. ಇಷ್ಟ ಆಗಿದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.